ನಮಸ್ಕಾರ ದೋಸ್ತರ, ಗಾಡಿ ಪಾರ್ಟ್ಗಳೆಲ್ಲ ಉಚ್ಚಿ ತೂಗ್ ಹಾಕಿದ್ರ ಅದು ಹೆಂಗೆ ಕಾಣುತ್ತೆ ಅನ್ನೋದು ತೋರ್ಸ್ಯಾರ. ಹಳಿ ಚಕ್ರ ಬಂಡಿ ಹಿಡ್ಕೊಂಡು ಈಗಿನ ಲೇಟೆಸ್ಟ್ ಮಾಡೆಲ್ ಕಾರ್ಗಳ ಕಲೆಕ್ಷನ್ ಎಲ್ಲ ಇಲ್ಲಿ ಐತಿ. ಅದು ಎಲ್ಲಿಪ್ಪ ಅಂದ್ರೆ ಪಯಣ ಕಾರ್ ಮ್ಯೂಸಿಯಂ ಅಂತ್ರಿ. ಇದು ನಮ್ಮ ಮೈಸೂರಿನಾಗ ಬರ್ತೈತ್ರಿ, ಬ್ರಹ್ಮಪುರ ರೋಡ್ನಾಗ. ಹಂಗ ಈ ಕಟ್ಟಡನ ಒಂದು ವಿಶಿಷ್ಟ ಶೈಲಿ ಒಳಗ ಕಾರ್ ಟೈರ್ ಮ್ಯಾಲ ಇಟ್ಟಂಗ ಐತ್ರಿ. ಆ ತರ ಡಿಸೈನ್ ಮಾಡ್ಯಾರ ಈ ಕಟ್ಟಡ. ಇದನ್ನೆಲ್ಲ ಮಾಡಿದವರು ನಮ್ಮ ವೀರೇಂದ್ರ ಹೆಗ್ಗಡೆ ಅವ್ರು ಅಂತ ಹೇಳಕ್ ಇನ್ನಷ್ಟು ಖುಷಿ ಆಗೈತ್ರಿ. ಹಂಗಾದ್ರ ಬರ್ರಿ ಒಳಗ ಒಂದ್ಸಲ ಯಾವ ತರ ಐತಿ ನೋಡ್ಕೊಂಡ್ ಬರೋನು. ಬರೀ ಒಂದ್ ಚಕ್ರ, ಆಮೇಲೆ ಬಂಡಿ, ಆಮೇಲೆ ಗಾಲಿ, ಆಮೇಲೆ ಚಕ್ರ ಬಂಡಿ, ಈ ತರ ಎಲ್ಲ ಹೆಂಗ್ ಚಾಲೋ ಆಯ್ತು ಅನ್ನೋದು ತೋರ್ಸ್ಯಾರು. ಆಮೇಲೆ ಚಕ್ರ ಬಂಡಿ ಇಂತ್ರ ಈ ತರ ಎಲ್ಲ ಗಾಡಿಗಳು ಬಂದು ಅಂತ ಹೇಳಿ ತೋರ್ಸ್ಯಾರು. ಆಮೇಲೆ ಅದರಿಂತ್ರ ಬ್ರಿಟಿಷರ್ಗಳು ಗಾಡಿಗಳು ಬಂದವು, ಈ ಥರ ಇದ್ವು ಆ ಗಾಡಿಗಳು. ಬರೀ ಬ್ರಿಟಿಷ್ ಅಷ್ಟೇ ಅಲ್ಲ, ನಮ್ಮ ಅವಾಗಿನ ರಾಜಗಳು ಇಂತಿಂಥ ಲಕ್ಸುರಿ ಕಾರ್ಗಳನ್ನ ತೊಗೊಂಡು ಅಡ್ಡಾಡ್ತಿದ್ರು. ಅದಕ್ಕೆ ಉದಾಹರಣೆ ಅಂದ್ರೆ ಇದ ನೋಡ್ರಿ, ನಮ್ಮ ಮೈಸೂರು ಒಡೆಯರ್ ರಾಜರು ಮಹಾರಾಜರು ಬಳಸಿದ ಕಾರ್ ಇದು. ನೋಡ್ರಿ ನೋಡ್ರಿ ಎಂಥ ಮಾಡೆಲ್ಗಳದಾವ ಅಂದ್ರೆ ಭಾಳ ಹಳಿ ಕಂಪ್ನಿಗಳು ಮಾಡೆಲ್ಗಳು ಭಾಳಷ್ಟು ಕಾರ್ ಕಲೆಕ್ಷನ್ ಇಲ್ಲಿ ಐತಿ. ಭಾಳಷ್ಟು ಭಾರಿ ಭಾರಿ ಕಲೆಕ್ಷನ್ ಮಾಡ್ಯಾರ ಇಲ್ಲಿ. ಆ ಕೆಂಪು ಕಲರ್ ಕಾರು, ಹಂಗ ಈ ಬಿಳಿ ಕರಿ ಕಾರು, ಇದು ನೋಡ್ರಿ ನೀಲಿ ಕಾರ, ಹಂಗ ಹಸಿರು ಕಾರ, ಬಿಳಿ ಅಂಬಾಸಿಡರ್. ಮೊದಲ ನೆನಪೈತ್ಲ, ನಾವೆಲ್ಲ ಅಡ್ಡಾಡ್ತಿದ್ದ ನೋಡ್ತಿದ್ದ ಕಾರ್ ಇದ ಅಂಬಾಸಿಡರ್. ಭಾಳ ಫೇಮಸ್ ಐತ್ರಿ ಇಂಡಿಯಾದಾಗ. ಯಾರಾದರೂ ಕಾರ್ ಲವರ್ಸ್, ಕಾರ್ ಕ್ರೇಜರ್ಸ್ ಇದ್ರೆ ಖಂಡಿತ ಈ ಜಾಗಕ್ಕೆ ವಿಸಿಟ್ ಮಾಡೋದು ಮಾತ್ರ ಬರ್ಯಾಕೆ ಹೋಗ್ಬೇಡ್ರಿ. ಆಮೇಲೆ ಟ್ಯಾಕ್ಸಿನೂ ಇಟ್ಟಾರ ಇಲ್ಲಿ. ನಮ್ಮ ವೈಟ್ ಅಂಬಾಸಿಡರ್ ಕಾರ, ಹಳಿ ಕಾರ. ಮತ್ತು ಇಲ್ಲೊಂದು ಗಮನಿಸಿದ್ದು ಏನಪ್ಪ ಅಂದ್ರೆ ನಮ್ಮ ಡಾಕ್ಟರ್ ವಿಷ್ಣುವರ್ಧನ್ ಕಾರ್ ಸುದೆ ಇಟ್ಟಾರ. ಅವ್ರು ಹೊಡೆದಾಡಿ ತಿರುಗಾಡಿದ ಕಾರ್ ಸುದೆ ಇಲ್ಲೇ ಇಟ್ಟಾರ. ಹಂಗೆ ಜೀಪ್ಗಳ, ಹಂಗೆ ಸೈನಿಕರ ಬಸ್ಸು, ಈ ಟ್ರಕ್ಗಳ, ಲಾರಿಗಳ ಎಲ್ಲ ಕಲೆಕ್ಷನು ಅದಾವ್ರಿ ಇಲ್ಲಿ. ಹಂಗೆ ಲೇಟೆಸ್ಟ್ ಮಾಡಲ್ದು ಕಾರ್ಗಳು ಬಂದು ನೋಡ್ರಿ. ಈಗ ಸ್ವಲ್ಪ ಮಾಡಿಫೈ ಆಗಿದ್ದು ಕಾರ್ಗಳು, ಸ್ವಲ್ಪ ಜನ್ರೇಷನ್ ಟಚ್ ಇದ್ದಿದ್ದು ಕಾರ್ಗಳು ಬರಕ್ಕೆ ಚಾಲೂ ಅದಾವ್ರಿ ಇವಾಗ. ಆ ಟೈಪ್ದು ಬಂದು ರೀ ಇಲ್ಲಿ. ಲಾಸ್ಟ್ ಇಲ್ಲೊಂದು ಗಮನಿಸಿದ ಏನಪ್ಪ ಅಂದ್ರೆ ಇಲ್ಲೊಂದು ಕಾರ್ ಯಾವ ಥರ ಬಿಟ್ಟಿದ್ರಂದ್ರೆ ಎಲ್ಲ ಪಾರ್ಟ್ಸ್ಗಳು ತೆಗೆದು ಮ್ಯಾಲೆ ತೂಗು ಹಾಕಿದ್ರೆ ಅದು ಯಾವ ಥರ ಕಾಣ್ತೈತಿ, ಒಳಗಿಂದ ಪಾರ್ಟ್ಸ್ಗಳು ಯಾವ ಥರ ಇರ್ತಾವು ಅನ್ನೋದನ್ನ ಒಂದು ಕಾನ್ಸೆಪ್ಟ್ ಮಾಡಿ ಇಲ್ಲಿ ಥೀಮ್ ಮಾಡಿ ಇಲ್ಲಿ ಹಾಕ್ಯಾರು. ಅದನ್ನ ನೋಡಿ ನನಗೆ ಭಾರಿ ವಿಚಿತ್ರ ಅನಿಸ್ಬಿಡ್ತು.
ಇಷ್ಟು ಡೀಟೇಲಿಂಗ್ ಆಗಿ ಎಲ್ಲಿ ನೋಡಕ್ಕೆ ಸಿಗಲ್ಲ, ಬಟ್ ಇಲ್ಲಿ ಈ ಪಯಣ ಮ್ಯೂಸಿಯಮ್ದಾಗ ನೋಡಕ್ಕೆ ಸಿಗ್ತೈತೆ ನೋಡ್ರಿ. ಹಂಗೆ ಇಲ್ಲಿ ಬರೋದು ಮಾತ್ರ ಮರ್ಯಾಕೆ ಹೋಗ್ಬೇಡ್ರಿ. ಈ ಮೈಸೂರಿನಾಗ ಬಂದ ಈ ಕಾರ್ ಲವರ್ಸ್ ಅಂತೂ ಇಲ್ಲಿ ಬರೋದು ಮಾತ್ರ ಮಿಸ್ ಮಾಡ್ಲಾಕ ಹೋಗ್ಬೇಡ್ರಿ. ಹಂಗೆ ಬೋನಸ್ ಪಾಯಿಂಟ್ ಏನಪ್ಪ ಅಂದ್ರೆ, ಈ ಮ್ಯೂಸಿಯಂ ಟಿಕೆಟ್ ತೊಗೊಂಡ್ರೆ ನಿಮ್ಗೆ ಇದ್ರ ಒಳಗನ ಇನ್ನೊಂದು ಹಳಿ ಕಾಲದ ಸಾಮಾನು ಇಟ್ಟಾರು, ಆ ಮ್ಯೂಸಿಯಂ ನೋಡಕ್ಕೆ ಸಿಗ್ತೈತಿ. ಹಂಗೆ ಈ ವಿಡಿಯೋ ಇಲ್ಲೇ ಏನು ಮಾಡ್ತೀನಿ, ಮತ್ತು ಬೇರೆ ವಿಡಿಯೋದಾಗ ಸಿಗೋನು. ನಮಸ್ಕಾರ ರೀ, ನಮಸ್ಕಾರ ರೀ, ನಮಸ್ಕಾರ ರೀ.